ಹಾಯ್ ಎವ್ರಿವನ್, ಈ ದಿನ ನಾವು 6ನೇ ತರಗತಿಯಲ್ಲಿ ಬರುವಂತಹ ಮಂಗಳ ಗ್ರಹದಲ್ಲಿ ಪುಟ್ಟಿ ಎಂಬ ಪದ್ಯವನ್ನು ಶುರು ಮಾಡೋಣ ಮಕ್ಕಳ. ಶುರು ಮಾಡೋದಕ್ಕೂ ಮುಂಚೆ ಈ ಪದ್ಯದಲ್ಲಿ ಬರ್ತಕ್ಕಂತಹ ಕವಿ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಕವಿಕೃತಿ ಪರಿಚಯ CM ಗೋವಿಂದರೆಡ್ಡಿಯವರು 11/8/1958ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿನ್ನಗರಾಯಪುರ ಎಂಬ ಊರಿನಲ್ಲಿ ಜನಿಸಿದರು. ಪ್ರಸ್ತುತ ಇವರು ಬೆಂಗಳೂರಿನ ಕಾಡುಗೋಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ವಿಶೇಷ ಆಸಕ್ತಿ ಹೊಂದಿದ ಇವರು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪರ್ಲಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ವಿವಿಧ ಬಹುಮಾನಗಳು ದೊರೆತಿವೆ. ಪ್ರಸ್ತುತ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಪದ್ಯವನ್ನು ಬರೆದವರು ಯಾವ ಪದ್ಯ ಅಂತಂತಂದರೆ ಮಂಗಳ ಗ್ರಹದಲ್ಲಿ ಪುಟ್ಟಿ ಎಂಬ ಪದ್ಯವನ್ನು ಬರೆದ ಕವಿ ಯಾರಪ್ಪ ಅಂತಂದರೆ CM ಗೋವಿಂದರೆಡ್ಡಿಯವರು. ಇವರು 11/8/1958ರಲ್ಲಿ ಜನಿಸ್ತಾರೆ. ಎಲ್ಲಿ ಜನಿಸೋದಪ್ಪ ಇವರು ಅಂದರೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಬರುವಂತಹ ಚೆನ್ನಿಗರಾಯಪುರ ಎಂಬ ಊರಿನಲ್ಲಿ ಜನಿಸ್ತಾರೆ. ಪ್ರಸ್ತುತ ಅಂದರೆ ಅವರು ಈಗ ಏನು ಮಾಡ್ತಿದ್ದಾರಪ್ಪ ಅಂತಂದರೆ ಬೆಂಗಳೂರಿನಲ್ಲಿ ಬರುವ ಕಾಡುಗೋಡಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಸಹ ಪ್ರಾಧ್ಯಾಪಕರಾಗಿ ಅವರೇನು ಮಾಡ್ತಾಯಿದ್ದಾರೆ, ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಇವರು ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದವರಾಗಿದ್ದಾರೆ. ಇವರು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಮೊದಲಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಹಾಗೆ ಇವರಿಗೆ ಪರ್ಲಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಹಲವಾರು ಬಹುಮಾನಗಳು ಇವರಿಗೆ ದೊರೆತಿವೆ. ಹಾಗೂ ಈ ಪದ್ಯ ಯಾವ ಪದ್ಯ? ಯಾವುದು? ಮಂಗಳ ಗ್ರಹದಲ್ಲಿ ಪುಟ್ಟಿ ಎಂಬ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಇವರೇನು ಮಾಡಿದ ಇಲ್ಲಿ ಬುಕ್ಕಿ ಆಯ್ಕೆ ಮಾಡಿಕೊಂಡು ಈ 6ನೇ ತರಗತಿ ಬುಕ್ಕಲ್ಲಿ ಇಟ್ಟಿದ್ದಾರೆ ಮಕ್ಕಳ.
ಈಗ ಪದಗಳ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಆಗಸ, ಆಗಸ ಅಂದರೆ ಆಕಾಶ, ಗಗನ ಅಂತ ಕರೀತಾರೆ. ಇಷ್ಟ ಅಂತಂದರೆ ಇಚ್ಛೆ ಅಥವಾ ಮೆಚ್ಚುಗೆ. ರೆಕ್ಕೆ, ರೆಕ್ಕೆ ಅಂದರೆ ಹಕ್ಕಿಗಳ ಪುಕ್ಕವನ್ನು ರೆಕ್ಕೆ ಅಂತ ಕರಿತೇವೆ ಅಥವಾ ಗರಿ ಅಂತಲೂ ಸಹ ಕರಿತೇವೆ. ಒಡಲು, ಒಡಲು ಅಂದರೆ ಶರೀರ ಅಥವಾ ಹೊಟ್ಟೆ. ಆಮೇಲೆ ಸಾಗು, ಸಾಗು ಅಂದರೆ ಚಲಿಸು, ಮುಂದೆ ಹೋಗು ಅಂತಲೂ ಸಹ ಕರೀತಾರೆ. ಮಡಿಲು ಅಂದರೆ ಉಡಿ. ಧರೆ ಅಂದರೆ ನೆಲ ಅಥವಾ ಭೂಮಿ. ಹೆಬ್ಬಂಡೆ ಅಂದರೆ ದೊಡ್ಡದಾದ ಬಂಡೆಯನ್ನು ನಾವಿಲ್ಲಿ ಹೆಬ್ಬಂಡೆ ಅಂತ ಕರಿತೇವೆ. ವಿಸ್ತಾರವಾದ ಕಲ್ಲು ಅಂತಲೂ ಸಹ ಕರೀತಾರೆ. ಬರ ಅಂದರೆ ಬರಗಾಲ ಅಥವಾ ಕ್ಷಾಮ ಅಂತ ಸಹ ಕರೀತಾರೆ. ಅಳಿ ಅಂದರೆ ಸಾವು, ನಾಶ ಹೊಂದು. ಗತಿ ಅಂದರೆ ಸ್ಥಿತಿ, ದಾರಿ ಅಂತಲೂ ಸಹ ಕರೀತಾರೆ. ಬಯಲು ಅಂದರೆ ಅಂಗಳ ಅಥವಾ ಮೈದಾನ. ಉಳಿಸು ಅಂದರೆ ರಕ್ಷಿಸು, ಕಾಪಾಡು ಅಂತಲೂ ಸಹ ಕರೀತಾರೆ. ನೆಡು ಅಂದರೆ ನಾಟು ಅಂತ ಹೇಳಿ. ನೆಕ್ಸ್ಟು ವಿವರ ತಿಳಿಯಿರಿ. ಪುಟ್ಟಿ, ಪುಟ್ಟಿ ಮಕ್ಕಳನ್ನು ಕರೆಯುವ ಒಂದು ಆಪ್ತ ಸಂಬೋಧನೆ ಅಲ್ವಾ? ಮಕ್ಕಳನ್ನು ಪುಟ್ಟಿ ಅಂತಲೂ ಸಹ ಕರೀತಾರೆ, ಹುಡುಗಿಯರನ್ನು. ಸೊ ಮಂಗಳನಂಗಳ ಅಂದರೆ ಮಂಗಳ ಗ್ರಹದ ಬಯಲು, ಮಂಗಳ ಗ್ರಹದ ವಿಸ್ತಾರ ಪ್ರದೇಶವನ್ನು ನಾವು ಮಂಗಳನಂಗಳ ಅಂತ ಹೇಳಿಬಿಟ್ಟು ಕರೀತಾರೆ. ಬಣಬಣಗುಟ್ಟು ಅಂದರೆ ಖಾಲಿ ಖಾಲಿಯಾಗಿ ಕಾಣು ಅಥವಾ ನೀರವತೆಯಿಂದ ಕೂಡಿರು ಅಂತ ಹೇಳಿ ಕರೀತಾರೆ. ಯೋಗಿ ಹೆಸರಿನ ಬಂಡೆ ಅಂದರೆ ಮಂಗಳ ಗ್ರಹದಲ್ಲಿ ಕಂಡು ಬಂದಿದೆ ಅಂತಂದರೆ, ಮಂಗಳ ಗ್ರಹದಲ್ಲಿ ಕಂಡು ಬಂದಿದೆ ಅಂದರೆ ಎನ್ನಲಾದ ಒಂದು ದೊಡ್ಡ ಬಂಡೆಯನ್ನು ಯೋಗಿ ಹೆಸರಿನ ಬಂಡೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟು ದುರಂತ. ದುರಂತ ಅಂದರೆ ದುಃಖದಲ್ಲಿ ಮುಗಿಯುವ ಅಥವಾ ಕಷ್ಟದಲ್ಲಿ ಕೊನೆಗೊಳ್ಳುವ. ಆಮೇಲೆ ಢವ ಢವ ಗುಟ್ಟು ಅಂದರೆ ಒಮ್ಮೆಲೆ ಭಯವಾಗು ಅಥವಾ ಹೃದಯ ಜೋರಾಗಿ ಬಡಿದುಕೊಳ್ಳೋದನ್ನು ಢವ ಢವ ಗುಟ್ಟು ಅಂತ ಹೇಳಿಬಿಟ್ಟು ಕರೀತಾರೆ. ಢವ ಢವ ಹೊಡಿತಾ ಇದೆಯಪ್ಪ ನನ್ನೆದೆ ಅಂತಾರಲ್ಲ, ಹಾಗೆ ಹೃದಯ ಜೋರಾಗಿ ಬಡ್ಕೊಳ್ಳೋದನ್ನು ನಾವಿಲ್ಲಿ ಏನಂತ ಕರಿತೇವೆ? ಢವ ಢವ ಅಂತ ಹೇಳಿಬಿಟ್ಟು ಕರೀತಾರೆ. ಸೊ ಫಸ್ಟು ನಾವು ಈ ಪದ್ಯವನ್ನು ಒಂದ್ಸರಿ ಹಾಡೋಣ ಮಕ್ಕಳ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದು ತೊಂದರೆ, ಆಗದೆ ತೊಂದರೆ ಇದು ಕಷ್ಟ.
ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಕೂಡಲೇ ಪುಟ್ಟಿ ಠಣ್ಣನೆ ಜಿಗಿದು ಆಗಸದೊಳಗೆ ಹಾರಿದಳು. ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದಳು. ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮ ಧರೆ. ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ ಕೆಂಪಗೆ ಬಣಬಣ ಗುಟ್ಟುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ. ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಒಡನೆ ಕೇಳಿದಳು ಕೆಂಪು ಬಂಡೆಯನು, ಒಡನೆ ಕೇಳಿದಳು ಕೆಂಪು ಬಂಡೆಯನು, ನೀನು ಹೇಗೆ ಇಲ್ಲಿಗೆ ಬಂದೆ? ಬಂಡೆಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ, ಪುಟ್ಟಿಯೇ, ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ, ಹಸಿರು ಮರ. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಬಣಬಣಗುಟ್ಟುವ ಬಯಲನು ಕಂಡು ಢವಢವಗುಟ್ಟಿತು ಎದೆ ಹೃದಯ. ಹಸಿರನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆಂದಳು ಈ ಧರೆಯ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನು ಉಳಿಸಲು ಬೇಡಿದಳು. ತಾನೂ ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು. ಸೊ ಮಕ್ಕಳ, ಇನ್ನೊಂದು ಸರಿ ಓದೋಣ, ನೋಡ್ಕೊಳ್ಳಿ ನೀವು.
ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಕೂಡಲೇ ಪುಟ್ಟಿ ಠಣ್ಣನೆ ಜಿಗಿದು ಆಗಸದೊಡಲಿಗೆ ಹಾರಿದಳು. ಹಾರುತ್ತ ತೇಲುತ್ತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದಳು. ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮ ಧರೆ. ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ ಕೆಂಪಗೆ ಬಣಬಣ ಗುಟ್ಟುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ. ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಒಡನೆ ಕೇಳಿದಳು ಕೆಂಪು ಬಂಡೆಯನು, ನೀನು ಹೇಗೆ ಇಲ್ಲಿಗೆ ಬಂದೆ? ಬಂಡೆಯು ಕಣ್ಣೀರನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ, ಪುಟ್ಟಿಯೇ ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ. ಹಸಿರು ಮರ. ಆಗಿನ ಜನತೆಯು ನಾಡನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಬಣಬಣಗುಟ್ಟುವ ಬಯಲನು ಕಂಡು ಢವಢವಗುಟ್ಟಿತು ಎದೆ ಹೃದಯ. ಹಸಿರನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನು ಉಳಿಸಲು ಬೇಡಿದಳು. ತಾನೂ ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು.